ಯಾನ ಹಿಂದುತ್ವ ದ್ರೋ ಮಲ್ತಿತ್ತ ಸದ್ಯನ ಈರು ಬತ್ತದ ಮೂಲ ಹರೀಶ್ ಪುಂಜನ್ ಸೋಪಾಯರ ಪ್ರಯತ್ನ ಮಲ್ಪನೆ ಒತ್ತೊಂದ್ವೆ ಯಾನ ಹಿಂದುತ್ವದ ಸಿದ್ಧಾಂತ ಬುಡ್ತೇಂದ್ ಮೂಲ ಭತ್ತದ ಹಿಂದುತ್ವದ ವಿರುದ್ಧ ಕಾಂಗ್ರೆಸ್ ಓಟು ಪಡ್ಲಿ ಎಂದು ತೊಂದ್ವೆ ಸದ್ಯಣ್ಣ ಎರಡು ಅಂಜಿಕೆಯನ್ನು ಇರುವತ್ನಾಲ್ ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಲ್ತನ ಚಿತ್ನ ಸಿದ್ದರಾಮಯ್ಯ ಓಟು ಕಂಡರತ ಬಜರಂಗದಳನ್ನು ಬ್ಯಾನ್ ಮಲ್ಪೆಂದು ಬಂದ್ ಕಾಂಗ್ರೆಸ್ ಓಟು ಕಳ್ಕೊಂಡರ ಇನ್ನು ಬೆಳ್ತಂಗಡಿದ ತಾಲೂಕು ಜನಕ್ಕೆ ಏನೊಂದು ಸತ್ಯನ್ನ ಹಿಂದುತ್ವ ಅನ್ನೋ ಪನಪು ಜನಕ್ಕೆ ಏನೊಂದು ಮೊನ್ನೆ ಮೊನ್ನೆ ಏನ ಆರೋಪ ಸಿದ್ದರಾಮಯ್ಯ ನಾಲ್ಕು ಕುಮಾರರು ಮಾಡಿದ್ದಾರೆ ನಾನು ಕೇಳುವ ನಾನು ಹೇಳೋದು ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಾಗಿ ರಾಜೀನಾಮೆ ಕೊಡಬೇಕು ಹರಿಸ್ ಪೂಜೆ ಏನೇ ಇರಲಿ ಈ ತಾಲೂಕಿನ ಪ್ರಥಮ ಪ್ರಜೆ ನಮ್ಮ ಶಾಸಕ ಆರೋಪ ಮಾಡಿದ್ದು ಹೌದು ಅವ್ರು ಹತ್ಯೆ ಮಾಡಿದ್ದಾರಂತ ಹೇಳುದು ನಾನು ಸಹ ನಮ್ಮ ಶಾಸಕರು ಹೇಳಿದ ಮೇಲೆ ನಾವು ಯಾಕೆದಿರ್ತೇವೆ ಸಿದ್ದರಾಮ ಹತ್ಯೆ ಮಾಡಿದ್ದಾರೆ ನೂರಕ್ಕೂ ನೂರು ನಮ್ಮ ಶಾಸಕ ಹೇಳಿದ್ದನ್ನು ನಾನು ಹೇಳುದು ತಕ್ಷಣ ಮುಖ್ಯಮಂತ್ರಿ ಪದವಾಗಿ ರಾಜೀನಾಮೆ ಕೊಡಬೇಕು ಪೊಲೀಸ್ನವರು ಸುಮೋಟಿ ಕೆಲಸ ಹಾಕಲು ಮಾಡಬೇಕು ಎಂದು ಪೊಲೀಸ್ನವರು ಸತ್ತಿದಾರ ಈ ರಾಜ್ಯದಲ್ಲಿ ಅರಿಸ್ ಪೂಂಜೆ ಹೇಳಿದ ತಕ್ಷಣ ಸುಮೋಟ ಕೇಸ್ ಹಾಕ್ಬೇಕಲ್ಲ ಯಾಕೆ ಮಾಡಲಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾಕೆ ಮಾಡಲಿಲ್ಲ ನಾನು ಅದನ್ನು ಪ್ರಶ್ನೆ ಮಾಡೋದು ಬಾಕಿ ಕಡೆಯಲ್ಲೆಲ್ಲ ಸುಮೋಟೋ ಸುಮೋಟೋ ಎಲ್ಲ ಮಾಡ್ತಾರಲ್ಲ ಪೊಲೀಸ್ನವರು ಈಗ ಯಾಕೆ ಕೇಸ್ ಮಾಡಲಿಲ್ಲ ಸಿದ್ದರಾಮಯ್ಯ ಒಳಗೆ ಹಾಕ್ಬೇಕಲ್ಲ ಜೈಲಿನೊಳಗಡೆ ಯಾಕೆ ಹಾಕ್ಲಿಲ್ಲ ಇಲ್ಲಾಂದ್ರೆ ಸಾಬೀತು ಮಾಡಬೇಕು ಸಿದ್ದರಾಮಯ್ಯ ನಾನು ಮಾಡ್ರು ಮಾಡಲಿಲ್ಲ ಅರಿಸ್ ಪುಂಜ ಸುಳ್ಳ ಅಂತ ಹೇಳಬೇಕು ಅವನನ್ನು ಒಳಗೆ ಹೇಳ್ಬೇಕು ಎರಡರಲ್ಲಿ ಒಂದು ಆಗ್ಲೇಬೇಕು ಬೇಕು ಒಂದು ಅರಿಷ್ ಒಳಗೆ ಹೋಗ್ಬೇಕು ಇಲ್ಲಾದ್ರೂ ಸಿದ್ದರಾಮಯ್ಯ ಆಗ್ಬೇಕಲ್ವ ಸತ್ಯ ಇದು ಅಲ್ವಾ ಧರ್ಮ ಇದೆ ಅಲ್ವಾ ನ್ಯಾಯ ಇದೆ ಅಲ್ವಾ ಎಲ್ಲಿ ಮನೆಯಲ್ಲಿ ಕೂತು ಮಾಡಿದ್ದಲ್ಲ ಮನೆಯಲ್ಲಿ ಕೂತು ಹೇಳಿದ್ದಲ್ಲಲ್ಲ ಪೂಂಜ ಸಾರ್ವಜನಿಕ ಸಭೆಯಲ್ಲಿ ಹೇಳಿದಂತಹ ಒಂದು ಆರೋಪ ಅದು ನಮ್ಗೆ ನಮ್ಮ ಮೇಲೆ ಹೇಳಿದ್ರೆ ಮುದ್ದೋಯ್ತು ನಮ್ಗೆ ಎಲ್ ಎ ಸುಪ್ರೀಂ ನಮ್ಮ ತಾಲೂಕಿನ ಪ್ರಥಮ ಪ್ರಜೆ ನಾವಿವತ್ತು ಸಿದ್ದರಾಮಯ್ಯ ಆರೋಪಿ ಅಂತ ಹೇಳ್ತೇವೆ ಸಿದ್ದರಾಮಯ್ಯ ಆರೋಪಿ ಅಲ್ಲದಿದ್ರೆ ಸಿದ್ದರಾಮಯ್ಯ ಸಾಬೀತು ಮಾಡಬೇಕು ನಾನಲ್ಲ ಅರಸ್ ಪೂಂಜಾ ಆರೋಪಿ ಅಂತ ಹೇಳಿ ಮಾಡಿ ತೋರಿಸ್ಲಿ ಅವರು ಮಾಡಿ ತೋರಿಸ್ಲಿ ಇಲ್ಲಾದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಬೆಳ್ತಂಗಡಿ ತಾಲೂಕಿನಲ್ಲಿ ನಾವು ಹೋರಾಟ ಮಾಡ್ತೇವೆ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯಿಂದ ಇಪ್ಪತ್ನಾಲ್ಕು ಹಿಂದೂಗಳ ಹತ್ಯೆ ಮಾಡಿದಂತ ಪಾಪಿ ಸಿದ್ದರಾಮಯ್ಯ ಕೂತ್ಕೊಳ್ಳೇಬಾರದು ಅಧಿಕಾರದಲ್ಲಿ ನಮ್ಗೆ ನಮ್ಮ ಶಾಸಕರು ಹೇಳಿದ್ದಾರೆ ಹರೀಶ್ ಪೂಂಜಾರ್ ಅವರು ಹೇಳಿದ್ದಾರೆ ಇಲ್ಲಾದ್ರೆ ಸುಳ್ಳು ಸಮಾಜದ ಮಧ್ಯೆ ಈ ಹೇಳಿಕೆಗಳನ್ನು ಕೊಟ್ಟು ಸಮಾಜನ್ನು ಒಡೆಯುವ ಪ್ರಯತ್ನ ಮಾಡಿದ್ದಕ್ಕೆ ಪೂಂಜನ ಮೇಲೆ ಕೇಸ್ ಹಾಕಬೇಕು ತಕ್ಷಣ ವಜೆ ಮಾಡಬೇಕು ಎಲ್ ಎ ಸ್ಥಾನದಿಂದ ಅಮನತ್ ಮಾಡಬೇಕು ಎರಡರೊಂದು ಆಗ್ಲೇಬೇಕು ಒಂದಾ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಇಲ್ಲಾದ್ರೆ ಹರೀಶ್ ಪುಂಜನ್ ಅಮಾನತಾಗಬೇಕು ಇದನ್ನು ಕೆಲಸ